ನಮಸ್ಕಾರ ವೀಕ್ಷಕರೇ, ಹಲೋ ಫೋನ್ ಇನ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮಿತಾ ಆಚಾರ್ಯ.
ನಾನು Suma P Acharya.
Okay, Suma P Acharya ಅವರು ನಮ್ಮ ಜೊತೆ ಇದ್ದಾರೆ. ಆ ಏನಂದ್ರೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಸ್ಪೆಷಲ್ ಆಗಿ ಒಬ್ರನ್ನ ಗೆಸ್ಟ್ ಅನ್ನ ಇಲ್ಲಿ ಕರೆದಿದ್ದೀನಿ. ಯಾಕಂದ್ರೆ ಯಾವಾಗ್ಲೂ ನನ್ ನನ್ ಫೇಸೇ ನೋಡ್ ನೋಡಿ ಬೋರ್ ಅನ್ನಿಸ್ಬೋದು. ಅದಕ್ಕೋಸ್ಕರ ಇವತ್ತು ನಮ್ಮ ಈ ಕಾರ್ಯಕ್ರಮದಲ್ಲಿ ಒಬ್ರು ಸ್ಪೆಷಲ್ ಆಗಿ ಬಂದಿದ್ದಾರೆ, ಸುಮಾ ಪಿ ಆಚಾರ್ಯ ಇವರು. ಓಕೆ, ಇನ್ನೊಂದು ಕಾಲ್ ಉಂಟು, ಯಾರು ಅಂತ ನೋಡುವ ಇವಾಗ.
ಹಾ, ಆಯ್ತು.
ಹಲೋ ಹಲೋ, ನಮಸ್ತೆ.
ಹಲೋ, ನಮಸ್ತೆ.
ಯಾರಿದು?
ನಾನು ಶಿವಾನಿ ಅಂತ.
ಶಿವಾನಿ ಅವರೇ.
ಹೌದು.
ಓಕೆ, ಏನು ಟೀ ಎಲ್ಲ ಕುಡಿದ್ರಾ?
ಹಾ, ಟೀ ಎಲ್ಲ ಆಯ್ತು. ನಿಮ್ದಾಯ್ತಾ?
ಹಾ, ನಮ್ದು ಟೀ ಆಗಿ ನಾವಿಲ್ಲಿ ಕೂತಿದ್ದೇವೆ.
ಓಕೆ.
ಓಕೆ, ಇನ್ನೊಬ್ರು ಇದ್ದಾರೆ ಶಿವಾನಿ ಅವರೇ.
ಹಾ, ಯಾರು?
ಓಕೆ, ಮಾತಾಡಿ.
ಹಲೋ.
ಹಲೋ.
ಹಾ, ಕಾಫಿ ಆಯ್ತಾ?
ಹಾ, ಕಾಫಿ ಎಲ್ಲ ಆಯ್ತು.
ಏನು ಸ್ಪೆಷಲ್?
ಸ್ಪೆಷಲ್ ಇವತ್ತು ಗೀ ರೈಸ್ ಮಾಡಿ.
ಓ ಸೂಪರ್.
ಒಳ್ಳೆ ಸ್ಪೆಷಲ್ ಎಲ್ಲ ಮಾಡ್ತಾರಲ್ಲ.
ಸಂಡೇ ಸ್ಪೆಷಲಾ?
ಆ
ಸಂಡೇ ಸ್ಪೆಷಲ್ ಸಂಜೆಗೆ.
ಹೌದು ಹೌದು.
ಹ್ಮ್ ಹ್ಮ್ ಹ್ಮ್.
ಶಿವಾನಿ ಅವರೇ, ಮಳೆ ಬರ್ತಾ ಇದ್ಯಾ?
ಮಳೆ ಇವಾಗ ನಿಂತಿದೆ.
ಬರ್ತಾ ಇತ್ತಾ?
ಹಾ, ಬರ್ತಾ ಇತ್ತು ಕಂಟಿನ್ಯೂ.
<laughs> ನಮ್ಮ ಕಾರ್ ಹಾ ನಮ್ಮ ಕಾರ್ಯಕ್ರಮದ ವಿಷಯ ಗೊತ್ತಿದ್ಯಾ?
ಈಗ ಸಂಜೆ ಸ್ವಲ್ಪ ಬಿಟ್ಟಿತ್ತು. ಹಾ, ಮಳೆ ಸಾಂಗ್ ಹೇಳಲಿಕ್ಕೆ.
ಓಕೆ, ಮಳೆ ಸಾಂಗ್ ಹೇಳ್ತೀರಾ? ಮಳೆ ಬಗ್ಗೆ ನಿಮ್ಮ ಬಾಲ್ಯದ ಏನಾದ್ರೂ ಸವಿ ನೆನಪಿದ್ಯಾ?
ನಾನು ಸಾಂಗ್ ಹೇಳ್ತೇನೆ.
ಓಕೆ, ಹಾ ಹೇಳಿ, ಹಾಡಿ.
ಓಕೆ.
ಹಾ.
ಈ ಉಸಿರಿಗೆ ಗಾಳಿ ನೀನಾಗಿರು, ನಾ ನಡೆಯುವ ದಾರಿ ನೀನಾಗಿರು, ಬೇಕೀಗ ಬೇರೇನು ಈ ಜೀವಕ್ಕೆ, ಈ ಪ್ರೀತಿಯನ್ನು ನೋಡಿ ಆ ಮೋಡ ಕರಗುತ್ತಾ ಮತ್ತೆ ಮಳೆಯಾಗಿದೆ, ಮತ್ತೆ ಮಳೆಯಾಗಿದೆ, ಮತ್ತೆ ಮಳೆಯಾಗಿದೆ, ಮತ್ತೆ ಮಳೆಯಾಗಿದೆ. ಆಯ್ತು.
ಓ ಶಿವಾನಿ ಅವರೇ,
ಹಾ,
ಚೆನ್ನಾಗಿ ಹೇಳಿದ್ರು.
ತುಂಬಾ ಒಳ್ಳೆ ಉಂಟು ನಿಮ್ಮ ವಾಯ್ಸ್ ಅಲ್ವಾ?
ಹ್ಮ್, ಹೌದು,
ತುಂಬಾ
ಹೌದಾ?
ಸೂಪರ್.
ಚೆನ್ನಾಗಿದೆ ವಾಯ್ಸ್, ತುಂಬಾ ಚೆನ್ನಾಗಿ ಹಾಡಿದ್ದೀರಿ ಶಿವಾನಿ ಅವರೇ.
Thank thank you, thank you.
ಹ್ಮ್,
ಮತ್ತೆ ಮತ್ತೆ ಕೇಳ್ಬೇಕು ಅಂತ ಅನ್ಸಿತ್ತು, ಬಟ್ ನೀವು ಸ್ಟಾಪ್ ಮಾಡ್ಬಿಟ್ರಿ ಅಲ್ವಾ?
ಹೌದು.
ಯಾಕೆ ಲಿರಿಕ್ಸ್ ನೆನ್ಪಿಲ್ ನೆನ್ಪಿಲ್ವಾ?
ಹಾ, ಇಲ್ಲ ಇಲ್ಲ, ನೆನಪುಂಟು.
ಸ್ವಲ್ಪ ಹಾಡ್ಬೋದು.
ನಿಮ್ಗೆ ಟೈಮಿಂಗ್.
ಅಯ್ಯೋ ಇಲ್ಲಪ್ಪ, ಸ್ವಲ್ಪ ತುಂಬಾ ಚೆನ್ನಾಗಿದೆ ನಿಮ್ ವಾಯ್ಸ್.
ವಾಯ್ಸ್ ಸೂಪರ್ ಉಂಟು.
ಬೇರೆಯವರಿಗೆ ಅವಕಾಶ ಮಾಡಿಕೊಡ್ಬೇಕು.
ಓಹ್, ಒಳ್ಳೆ ಕಿವಿ ಮಾತು ಶಿವಾನಿ ಅವರದ್ದು, ಬೇರೆಯವರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ
ಹಾ ಹಾ,
ಹ್ಮ್.
ಅಷ್ಟು ಒಳ್ಳೆ ಹಾಡಿದ್ರು. ಆದ್ರೆ ಬರೇ ಪಲ್ಲವಿ ಮಾತ್ರ ಹಾಡಿದ್ರಿ ಅಲ್ವಾ ಶಿವಾನಿ?
ಹೌದು.
ಓಕೆ ಶಿವಾನಿ ಅವರೇ, ನೀವು ಹೇಳ್ತಾ ಇದ್ದ ಹಾಗೆ ಕಾಲ್ ಬರ್ತಾ ಉಂಟು ಬೇರೆ,
ಕಾಲ ರೆಡಿ ಉಂಟು.
ಹಾ, ಸರಿ, ಓಕೆ.
ಒಂದು ರೆಡಿ ಆಗಿದೆ. ಓಕೆ ಶಿವಾನಿ ಅವರೇ, ಹೀಗೆ ಕಾಲ್ ಮಾಡ್ತಾ ಇರಿ. Thank you.
Thank you.
Thank you.
Okay Suma, ಇನ್ನೊಂದು ಕಾಲ್ ಬರ್ತಾ ಉಂಟು, ಯಾರು ಅಂತ ನೋಡುವ.
ಹಾ, ಓಕೆ.
Hello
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 hello, ಯಾರು ಮಾತನಾಡೋದು?
ನಾನು ಮಹಾನ್.
ಎಲ್ಲಿಂದ?
ತಲಪಾಡಿಯಿಂದ.
ಹೌದಾ?
ಹ್ಮ್.
ಇದು ಏನು, ಆ, ಯಾವ್ದ್ರ ಬಗ್ಗೆ ಮಾತನಾಡ್ತೀಯಾ? ಹಾಡು ಹೇಳ್ತೀಯಾ?
ಹಾ.
ಹಾ, ಹೇಳು.
ಯಾವ್ದು?
ಯಾವ್ದಾಗ್ಬೋದು?
ಮಹಾನ್, ಇವತ್ತು ಮಳೆಯ ಯಾವ್ದಾದ್ರ ಹಾಡು ನಿಂಗ್ ಗೊತ್ತಿದ್ಯಾ?
ಹ್ಮ್, ಮಳೆದು ಗೊತ್ತಿಲ್ಲ.
ಓಕೆ, ಇವಾಗ ಕಾಲ್ ಮಾಡಿದ್ಯಲ್ಲ ಪುಟಾಣಿ, ನಿಂಗ್ ಗೊತ್ತಿರುವ ಹಾಡು ಹಾಡು ಇವಾಗ.
ಹ್ಮ್. ಹ್ಮ್.
ನಿನ್ಗೊಂದು ಎಕ್ಸ್ಕ್ಯೂಸ್ ಕೊಡುವ.
ಹ್ಮ್.
ಓಕೆ, ಹಾಡು.
ಗುಜರಾತಿ ಮಲಯಾಳಂ ನಾಡಿನ ಕರಗಟ್ಟ ಕಿಂಗ್ ಜಗಳ ಜಗಳ ಶ್ರೀಕೃಷ್ಣ ಮೋಹನ್ ಮಲಯಾಳಂ ನಾಡಿನ cut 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 Gujarati Malayalam ನಾಡಿನ ಕರಗಟ್ಟ ಕಿಂಗ್ ಜಗಳ ಜಗಳ ಮರಾಠ ಕಿಂಗ್ ಬಗಳ ಬಗಳ ಶ್ರೀಕೃಷ್ಣ ಮೋಹನ್ ಮಲಯಾಳಂ ನಾಡಿನ ಯಾರ್ಯಾರೋ ಆ ಯಾರ್ಯಾರ ಆ ಕೊಂಚ ಮೇಲಂಜು ಕೊಂಚ ಮಡ್ಬಾಲ್ಟಿಂಗ್ ನಾಡಿನ ಮಲಯಾಳ ಕಿಂಗ್ ಜಗಳ ಜಗಳ ಪಡೆಯಾತ ಕಿಂಗ್ ಬಗಳ ಬಗಳ ಶ್ರೀಕೃಷ್ಣ ಮೂಲ ಮಲಯಾಳಂ ನಾಡಿನ cut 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 ಅಷ್ಟೇ.
ಆ ಮಹಾನ್, ಇದು ಯಾವ ಭಾಷೆ ಏನು ಅಂತ ಗೊತ್ತಾಗ್ಲಿಲ್ಲ. ನಾವಷ್ಟು ನಾವು ಕೇಳಿಸಿದ್ವಿ ಅಷ್ಟೇ, ಕೇಳ್ಕೊಂಡೆವು. ಕಟ್ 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 ಒಂದು ಕೇಳಿತ್ತು, ಎಂತ ಕಟ್ ಕಟ್ಟೋ ಗೊತ್ತಿಲ್ಲ.
ಹಾ.
ಓಕೆ, ಒಳ್ಳೆ ಪ್ರಯತ್ನ ಮಾಡಿದ್ದಿ. ಓಕೆ, ಒಳ್ಳೆ ಪ್ರಯತ್ನ ಮಾಡಿದ್ದಿ ಮಹಾನ್, thank you.
Thank you.
ಸುಮ್ಮ ಅವರೊಂದು ಕಾಲ್ ಬರ್ತಾ ಉಂಟು, ನೀವು ಪಟ ಪಟ ಅಂತ ಮಾತಾಡಿ ನೋಡೋಣ.
ಆಯ್ತು. ಹಲೋ,
ಹಲೋ ಹಲೋ
ಯಾರು ಮಾತನಾಡೋದು? ಹಲೋ,
ಹಲೋ, ಕೇಳಿಸ್ತಿದ್ಯಾ?
ಕೇಳಿಸ್ತದೆ.
ಹಾ, ಯಾರಿದು?
ಯಾರಿದು?
ನಾನು ವಿದ್ವಾನ್.
ವಿದ್ವಾನ್, ಎಲ್ಲಿಂದ?
ಹ್ಮ್.
ಆಚಾರ್ಯ.
ಹೌದಾ?
ಪಚ್ಚಜೆಯಿಂದ. ಓಕೆ ವಿದ್ವಾನ್, ಮಳೆ ಬರ್ತಿದ್ಯಾ?
ಹೌದು.
ಜೋರ್ ಬರ್ತಿದ್ಯಾ?
ಇಲ್ಲ.
ಇಲ್ವಾ?
ಅದೇಗೆ ಅಷ್ಟು ಜೋರಾಗಿ ಮಾತನಾಡ್ತಿದ್ಯಾ?
ಓಕೆ ವಿದ್ವಾನ್, ಆ ನಮ್ಮ ಈ ಕಾರ್ಯಕ್ರಮದ ವಿಷಯ ಗೊತ್ತಿದ್ಯಾ?
ಆ, ಗೊತ್ತಿದ್ದೆ.
ಆ, ಏನು ಹಾಡ್ ಹಾಡ್ತೀಯಾ ಮಳೆ ಬಗ್ಗೆ? ಬಾಲ್ಯದ ಏನಾದ್ರೂ ನೆನಪಿದ್ಯಾ? ಬಾಲ್ಯ ಅಂದ್ರೆ ನೀನೇ ಪುಟಾಣಿ ಇವಾಗ ಅಲ್ವಾ? ಆ ಏನ್ ಹೇಳಿಕ್ಕೆ ಇಷ್ಟಪಡ್ತಿ ನಮ್ಮ ಈ ಕಾರ್ಯಕ್ರಮದಲ್ಲಿ?
ಆ, ಹಾಡು.
ಹಾಡ್ ಹಾಡ್ತೀಯಾ?
ಹಾಡು.
ಹಾಡು ಹಾಡು.
ಆ, ಏನು ಹೇಳಲಿ, ಇದು ಮಾತ್ರ ಮಳೆದಲ್ಲ ಮಾತ್ರ.
Okay okay, no problem.
Oh my god. Okay, ಹಾಡು ಹಾಡು. ಹಾ,
ಏನು ಹೇಳಲಿ ನಾನು ಹೊಸತರ, ಏನು ಇದ್ದರೂ ನಿನ್ನ ನಂತರ, ನಾನು ಕಾಯುವ ಪ್ರತಿ ನಿಮಿಷವೂ ನೀನೆ ಬಂದರ ನೀನೆ ಉತ್ತರ, ಮೌನದಲ್ಲಿ ಮಾತನಾಡುವ ಕಾವ್ಯ ನೀಗಿದೆ they they, ಬಾರಿ ಸೇವೆ ಮೂಡುವ ಕಾವ್ಯ ನೀನೆ they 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 ಕವಿತೆ ಕವಿತೆ ನಿನ್ನ ಅರಿತೆ ಕವಿತೆ ಕವಿತೆ ನಿನ್ನ ಅರಿತೆ. ಏನು ಹೇಳಲಿ ನಾನು ಹೊಸತರ, ಏನು ಇದ್ದರೂ ನಿನ್ನ ನಂತರ. ಆಯ್ತು ಮ್ಯಾಮ್.
ವಾವ್, ಸೂಪರ್.
ವಿದ್ವಾನ್.
ನಾವೇ ಕಳೆದೋದ್ವಿ ನಿನ್ ಸಾಂಗಿಗೆ.
ವಿದ್ವಾನ್ ಹ, ವಿದ್ವಾನ್. ಹೌದು, ಇದು ಯಾವ ಫಿಲ್ಮ್ ಸಾಂಗ್? ಯಾವ ಫಿಲ್ಮ್ ಇದ್ದು ಗೊತ್ತಿಲ್ಲ.
ಗೊತ್ತಿಲ್ಲ ಗೊತ್ತಿಲ್ಲ.
ಇದು ಹೇಗೆ ಕಲ್ತಿ? ಬರ್ಕೊಂಡ್ ಕಲ್ತಿಯಾ ಅಲ್ಲ ಟಿವಿಯಲ್ಲಿ ನೋಡ್ತಾ ನೋಡ್ತಾ?
ನೋಡ್ತಾ ನೋಡ್ತಾ.
ನೋಡ್ತಾ ನೋಡ್ತಾ. ಓ, ಬ್ರಿಲಿಯಂಟ್ ಅಲ್ವಾ? ಬ್ರಿಲಿಯಂಟ್ ಸ್ಟೂಡೆಂಟ್ ಅಂತ ನೀನಲ್ವಾ? ಓಕೆ, ಏನ್ ಸ್ಪೆಷಲ್ ಇತ್ತು ಇವತ್ತು ಸಂಜೆ?
ಮಿಕ್ಸರ್.
ಮಿಕ್ಸರ್ ತಿಂದ್ಯಾ?
ಮಸಾಲೆ ಮಿಕ್ಸರ್.
ಓಕೆ ಓಕೆ ವಿದ್ವಾನ್, ಹೀಗೆ ಕಾಲ್ ಮಾಡ್ತಾ ಇರು, ಹಾಡ್ತಾ ಇರು. Thank you.
ಆಯ್ತು.